ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಹೊಸ ವಿಡಿಯೋ ತೋರಿಸ್ತಾ ಇದ್ದೀನಿ. ನಮ್ಮ ರಿಲೇಟಿವ್ಸ್ ಮನೆಯಲ್ಲಿ ಹಳೆ ಮಡಿಕೆನ ಯೂಸ್ ಮಾಡಿಕೊಂಡು ಫ್ಲವರ್ ಪ್ಲ್ಯಾಂಟ್ಗಳನ್ನ ಬೆಳೆದಿದ್ದಾರೆ. ಅದು ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀನಿ. ಬರ್ತಾರೆ ಗೇಟ್ ಹತ್ರನೇ ರೈಟ್ ಸೈಡು ಮತ್ತು ಲೆಫ್ಟ್ ಸೈಡು ಮಲ್ಲಿಗೆ ಗಿಡಗಳನ್ನ ಹಾಕಿದ್ದಾರೆ. ಒಂದು ಸೂಜಿ ಮಲ್ಲಿಗೆ, ಹಾಗೆ ಒಂದು ಮಲ್ಲೆ ಹೂವಿನ ಗಿಡ, ಎರಡು ಇದು ಲೆಫ್ಟ್ ಸೈಡ್ ಇದೆ, ಒಂದು ರೈಟ್ ಸೈಡ್ ಇದೆ. ತುಂಬ ಸುಂದರವಾಗಿ ಕಾಣಿಸುತ್ತೆ ಮನೆ ಹತ್ತಿರ. ಇದು ಈ ಥರ ಗಿಡಗಳನ್ನ ಹಾಕ್ಕೊಂಡ್ರೆ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅನ್ನೋದಕ್ಕೆ ಈ ಮನೆಯೇ ಒಂದು ಸಾಕ್ಷಿಯಾಗಿದೆ. ನೋಡಿ ಯಾವ ರೀತಿ ಹಬ್ಬಿದೆ ಅಂತ. ಮನೆ ಕಾಂಪೌಂಡಲ್ಲೇ ಹಾಕಿರುವಂತಹ ಗಿಡ ಇದು. ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ಅಂತ ಅಂದರೆ ಮನೆಗೆ ಅಂದವನ್ನು ಹೆಚ್ಚಿಸುವ ಸಸಿ ಅಂತಲೇ ಹೇಳ್ಬೋದು. ಇದು ಅಷ್ಟು ಸುಂದರವಾಗಿ ಕಾಣ್ತಾ ಇದೆ, ಅಂದನ ಹೆಚ್ಚಿಸುತ್ತದೆ ಇದು. ಹಾಗೆ ಗೇಟಿಂದ ಒಳಗಡೆ ಬರ್ತಾನೆಯ ಹಳೆ ಮಡಿಕೆಗಳನ್ನ ಯೂಸ್ ಮಾಡಿ ಸ್ನೇಕ್ ಪ್ಲ್ಯಾಂಟು ಮತ್ತು ಡಿಸೈನ್ ಡಿಸೈನ್ ಹೂವಿನ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಅದು ಯಾವ ರೀತಿ ಹಾಕಿದ್ದಾರೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀನಿ. ನೋಡಿ, ಹಳೆ ಮಡಿಕೆಯಲ್ಲಿ ಹಾಕಿರುವಂತಹ ಗಿಡಗಳಿದು. ಒಂದು ಸ್ನೇಕ್ ಪ್ಲ್ಯಾಂಟ್ ಅದು, ಮತ್ತು ಇದು ಬಂದು ಬ್ರಹ್ಮಕಮಲ ಹೂವು, ಅದು ಕೂಡ ಮಡಿಕೆಯಲ್ಲೇ ಹಾಕಿದ್ದಾರೆ. ಈ ಪ್ರತಿಯೊಂದು ಪ್ಲ್ಯಾಂಟನ್ನು ಕೂಡ ಇವರು ಹಳೆ ಮಡಿಕೆನ ಯೂಸ್ ಮಾಡಿ ಹಾಕಿರುವಂತಹ ಗಿಡಗಳು. ನೋಡಿ, ಇದು ಎಷ್ಟು ದೊಡ್ಡದಾಗಿದೆ ಅಂತ ಮಲ್ಲಿಗೆ ಗಿಡ ಹಾಕಿದ್ದಾರೆ ಈ ದೊಡ್ಡ ಮಡಿಕೆ ಒಳಗಡೆ. ಎಷ್ಟು ದೊಡ್ಡದಾಗಿದೆ ಇದು. ಅದಕ್ಕೆ ಮಣ್ಣೆಲ್ಲ ತುಂಬಿ ಗಿಡನ ಹಾಕಿದ್ದಾರೆ. ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಹೀಗೆ ಬರ್ತಾ ನೋಡಿ, ಎಲ್ಲ ಮಡಿಕೆಯಲ್ಲೇ ಹಾಕಿದ್ದಾರೆ. ಲಿಲ್ಲಿ ಗಿಡ ಹಾಕಿದ್ದಾರೆ, ಶೋ ಪ್ಲ್ಯಾಂಟ್ ಒಂದು. ಇದು ಆ ಹೊರಗಡೆ ಹಾಕಿರೋ ಮಲ್ಲಿಗೆ ಗಿಡ ಒಳಗಡೆನೂ ಸ್ವಲ್ಪ ಹಬ್ಬಿದೆ, ಅದು ಕೂಡ ತುಂಬ ಸುಂದರವಾಗಿ ಕಾಣಿಸುತ್ತಾ ಇದೆ. ಈಗ ಲಿಲ್ಲಿ ಹೂವು ಬಿಟ್ಟಿದೆ ನೋಡಿ, ಅದು ಮಡಿಕೆಯಲ್ಲೇ ಹಾಕ್ಕೊಂಡಿದ್ದಾರೆ. ಇದೊಂದು ದೊಡ್ಡ ಮಡಿಕೆನೇ, ಇದಕ್ಕೆ ಒಂದು ಪನ್ನೀರ್ ಪತ್ರೆ ಹಾಕಿದ್ದಾರೆ, ಮತ್ತು ಪುದೀನ ಹಾಕಿದ್ದಾರೆ. ಅದರಲ್ಲೇ ಮಡಿಕೆಯಲ್ಲೇ ಹಾಕ್ಕೊಂಡಿದ್ದಾರೆ. ಎಲ್ಲ ಎಳೆ ಥರ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಇಲ್ಲಿಗೆ ಬಂದರೆ ಈ ಮಡಿಕೆಯಲ್ಲಿ ಸುಗಂಧರಾಜ ಹೂವಿನ ಗಿಡ ಹಾಕ್ಕೊಂಡಿದ್ದಾರೆ. ಇಲ್ಲಿ ಒಂದೆರಡು ಶೋ ಗಿಡ ಹಾಕಿದ್ದಾರೆ, ಅದು ಕೂಡ ಎಲ್ಲ ಮಡಿಕೆಯಲ್ಲೇ ಹಾಕಿರುವಂತಹ ಗಿಡಗಳಿವು. ಇದು ಲೋಳೆ ಸರ ಹಾಕಿದ್ದಾರೆ ನೋಡಿ, ಅದು ಮತ್ತು ಸೋ ಗಿಡ. ಇಲ್ಲಿ ಚಿಂತಾಮಣಿ ಸಸಿನೂ ಕೂಡ ಮಡಿಕೆಯಲ್ಲೇ ಪ್ರತಿಯೊಂದು ಇವರು ಬೆಳೆದಿರುವಂತಹ. ಇದು ಸೋ ಗಿಡ ಮಡಿಕೆಯಲ್ಲಿ, ಇದು ಚಿಂತಾಮಣಿ ಗಿಡ, ಮತ್ತು ಇನ್ನು ಟೊಮೊಟೊ ಸಸಿ, ಇಲ್ಲೊಂದೇನೋ ಬೇರೆ ಹಾಕಿದ್ದಾರೆ, ಅದು ಒಡೆದೋಗಿಬಿಟ್ಟಿದೆ ಮಡಿಕೆ. ಅದರಲ್ಲೂ ಫ್ಲವರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಬಹುದು ಈ ವಿಡಿಯೋ ಮುಖಾಂತರ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮನೆಗೆ ಈ ಥರ ಸಸಿಗಳಿದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತವೆ. ಹಾಗೆ ಎಂಟ್ರೆನ್ಸಲ್ಲೇ ಒಂದು ತುಳಸಿ ಗಿಡ ಇದೆ, ತುಳಸಿ ಇದು ಅದ್ರ ಪಕ್ಕನೇ ಇನ್ನೂ ಒಂದು ತುಳಸಿನೂ ಹಾಕ್ಕೊಂಡಿದ್ದಾರೆ ನೆಲದಲ್ಲೂ ಕೂಡ. ಇದು ಮಳ್ಳೆ ಹೂವು ಆಚೆಗಡೆ ಬಿಡ್ತಿತ್ತಲ್ಲ, ಅದು ಒಳಗಡೆ ಸ್ವಲ್ಪ ಹೊರಗಡೆ ಎರಡು ಕಡೆನೂ ಹಬ್ಬಿದೆ. ಇಲ್ಲಿ ಒಂದು ಶೋ ಗಿಡ ಹಾಕ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಹಂಗೆ ಇವೆಲ್ಲ ಫುಲ್ಲು ಶೋ ಗಿಡಗಳೇನೆಯ.
ಒಂದು ಹತ್ತಿ ಗಿಡ ಕೂಡ ಹಾಕ್ಕೊಂಡಿದ್ದಾರೆ. ಇದು ಸ್ನೇಕ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು ಅದು. ಆದರೆ ಪಕ್ಕದಲ್ಲಿ ಹಾಗೇನೆಯ ಒಂದು ಡ್ರ್ಯಾಗನ್ ಫ್ರೂಟ್ಸ್ ಗಿಡ ಮತ್ತು ಶೋ ಪ್ಲ್ಯಾಂಟು ಎಲ್ಲ ಇದರಲ್ಲೇ ಹಾಕಿದ್ದಾರೆ ನೋಡಿ. ಮನೆ ಮುಂದೆ ಎಲ್ಲೂ ನೆಲದಲ್ಲೇನು ಜಾಸ್ತಿ ಯಾವ ಐಟಮು ಹಾಕಿಲ್ಲ. ಇದು ಬಂದು ಎಷ್ಟು ಉದ್ದವಾಗಿ ಹರಡ್ಕೊಂಡು ಬಂದಿದೆ ಇದು ಡ್ರ್ಯಾಗನ್ ಫ್ರೂಟ್ಸ್ ಗಿಡ. ತುಂಬ ಚೆನ್ನಾಗಿ ಬೆಳೆದಿದ್ದಾವೆ ಇವೆಲ್ಲ. ಮತ್ತು ಇದು ಬಂದು ಸುಗಂಧರಾಜ ಹೂವು ಮೊಗ್ಗಾಗಿದೆ ನೋಡಿ, ಯಾವ ರೀತಿ ಮೊಗ್ಗಾಗಿದೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಬಂದು ದೊಡ್ಡಪತ್ರೆ ಇದು ಶೋ ಗಿಡ, ಮತ್ತು ಇದು ಒಂದು ಒಂದೆಲಗ ಸೊಪ್ಪು, ಕನಕಾಂಬರ ಗಿಡ, ಮತ್ತು ಸ್ನೇಕ್ ಪ್ಲ್ಯಾಂಟು, ಇದೊಂದು ವಾಸ್ತು ಗಿಡ ಅಂತ ಹೇಳ್ಬಹುದು ಅದು. ಮತ್ತು ಇದು ಬಂದು ಇದೇನು ಅಂತ ನನಗೆ ಗೊತ್ತಿಲ್ಲ ಅದೊಂದು. ಮತ್ತು ಇಲ್ಲೊಂದು ಬಂದು ಮನಿ ಪ್ಲ್ಯಾಂಟು ಮನೆ ಹತ್ರ ಹಬ್ಬಿಸ್ಕೊಂಡಿದ್ದಾರೆ ನೋಡಿ. ಯಾವ ರೀತಿ ಮನೆ ಹತ್ತಿರ ಎಲ್ಲ ಹಳೆಯ ಮಡಿಕೆನ ಯೂಸ್ ಮಾಡಿಕೊಂಡು ಬೆಳೆದಿರುವಂತಹ ಗಿಡಗಳು ಇವು. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಮನೆ ಹತ್ರ ಅಂದರೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ಈ ರೀತಿ ಬೆಳ್ಕೊಂಡ್ರೆ ಮನೆ ಅಂದ ತುಂಬ ಹೆಚ್ಚಿಸುತ್ತೆ ನೋಡಿ. ಇದು ಇವತ್ತಿನ ವಿಡಿಯೋ. ನಾನಿಲ್ಲಿ ಬಂದು ಈ ಥರ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಮುಗಿಸ್ತಾ ಇದ್ದೀನಿ. ವಂದನೆಗಳು.